Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಎಲ್ಲಿದ್ದೀನಿ ಇವತ್ತು? ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಜಾತ್ರೆ ಇದೆ ನಮ್ಮೂರಲ್ಲಿ, ಅದಕ್ಕೆ ಬಂದಿದ್ದೀವಿ. ನೋಡಿ, ಇಲ್ಲೆಲ್ಲ ಡೆಕೋರೇಷನ್ ಮಾಡಿದ್ರೆ, ಲೈಟ್ಸ್ ಎಲ್ಲ ಹಾಕಿದ್ದಾರೆ, ಕಾಣಿಸ್ತಾ ಇಲ್ಲ. ನನ್ನ ಮಗ ಹೆಂಗೆ ರೆಡಿ ಆಗಿದ್ದಾನೆ ಜಾತ್ರೆಗೆ? ರೆಡಿ ಆಗೋಗ ಹೇಳು, ಸಬ್ಸ್ಕ್ರೈಬ್ ಮಾಡು ಅಂತೇಳು. ನಮ್ಮ ಮಮ್ಮಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತೇಳು. ಕರಿ ಅಮ್ಮ ಅನ್ನು. ಅಮ್ಮ ಯೋ ಯೋ ಏಯ್, ಅಮ್ಮ ಅನ್ನು, ಅಮ್ಮ ಅನ್ನು ಅಂದ್ರೆ ನೋಡಿ ಗಾಯ್ಸ್, ಇವನು ಯೋ ಏನದು ಕೊಬ್ಬು ಇವನಿಗೆ. ಅಮ್ಮ ಕರಿ, ಅಮ್ಮ ಕರಿಯಲ್ಲ, ಕರಿಯಲ್ಲ. ಬಿಟ್ಟು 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 ಬಿಟ್ಟು. ನನ್ ಮಗಳು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಎಲ್ಲ ಮಗಳೇ ಎದೋಳು, ತೋರ್ಸು ನಿನ್ ಡ್ರೆಸ್ ತೋರ್ಸು, ಹಿಂದೆ ತಿರ್ಗು. ಗಾಯ್ಸ್ ನೋಡಿ, ಇದು ನಾನೇ ಸ್ಟಿಚ್ ಮಾಡಿರೋದು, ಚೆನ್ನಾಗಿದೆಯಾ? ಎಲ್ಲ ಮಗ ಏನು ನೋಡಿ ಹೆಂಗಿದ್ದೇನೆ, ಬಿಚ್ಚ ಬಟ್ಟೆ. ನನ್ನ ಮಗಳು ಬ್ಲೌಸ್ ಸಖತ್ತಾಗಿ ಹೊಲ್ದಿದ್ದೀನಿ ನಾನು. ಇಷ್ಟು ಚೆನ್ನಾಗಿ ಹೊಲಿತೀನಿ ಅಂತ ನನಗೆ ಗೊತ್ತಿಲ್ಲ. ನೋಡಿ ಗೈಸ್, ರೆಡಿ ಆಗಿದ್ದೀವಿ ಇವಾಗ ಟೆಂಪಲ್ಗೆ ಹೋಗೋಕ್ಕೆ. ದೀಪ ಎತ್ಕೊಂಡು ಹೋಗ್ಬೇಕು. ಇವನು ಯಾರ್ಯಾರು? ಗೈಸ್ ನೋಡಿ, ಇವರು ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಪ್ಪ ತರ ಕಾಣಿಸಲ್ಲ, ಮನ್ಸಿಕೊಂತವ್ರೆ ನಾಚಿಕೆ. ನಮ್ಮ ವಿಜಯ, ನಮ್ಮ ಅತ್ತೆ ಮಗಳು,
ಓಕೆ. ಓಕೆ.
ನಮ್ಮಮ್ಮ. ಅಮ್ಮ ಚಿಜ್ಜಪ್ಪ ವಿಡಿಯೋ చేస్తా. ಗಾಯ್ಸ್ ನೋಡಿ, ಇವರು ನಮ್ಮ ಚಿಕ್ಕಪ್ಪ. ಹಾಯ್ ಸೇ ಚಿಕ್ಕಪ್ಪ.
ಹಾಯ್.
ಇವನಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದ. Normal ring tone phone ring ಆದ್ರೇ ಇವ್ನು ಡ್ಯಾನ್ಸ್ ಮಾಡ್ತಾನೆ. ಅದರಲ್ಲಿ ತಮಟೆ ಹೊಡಿತಾ ಇದ್ರೆ ಸುಮ್ಮನೆ ಇರ್ತಾನ? ಫುಲ್ ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಗೈಸ್ ಇವನು. ಮಂಡೇ ಹೋಗಿದ್ದು ನನ್ನ ಊರಿಗೆ. ಮಂಡೇ ಮತ್ತು ಟ್ಯೂಸ್ಡೇ, ವೆಡ್ನೆಸ್ಡೇ ತ್ರೀ ಡೇಸು ಜಾತ್ರೆ ನಡೆಯುತ್ತೆ ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ. ಆ, ನ- ಅದು ಮಂಡೇ ಮಾತ್ರ ಸಿಂಪಲ್ ಆಗಿರುತ್ತೆ, ಅಷ್ಟೊಂದು ಗ್ರ್ಯಾಂಡ್ ಏನಿರಲ್ಲ. ಬರೀ ಬೆಲ್ಲದ ಬೆಲ್ಲದ ಅಚ್ಚಿರುತ್ತಲ್ವ, ಅದರಲ್ಲೇ ದೀಪ ಮಾಡ್ತಾರಷ್ಟೇ. ನೋಡಿ, ದೀಪ ಅಲ್ಲಿ ಸ್ಟಾರ್ಟ್ ಅಲ್ಲಿಂದ ಬರ್ತಾ ಇದ್ರು. ಅವಾಗ ಒಂದು ವೀಡಿಯೋ ಮಾಡಿಕೊಂಡೆ. ನಾನೊಂದು, ನನ್ನ ತಂಗಿ ಒಂದು ತೊಗೊಂಡ್ವಿ. ಎರಡು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ನಾನೊಂದು ದೇವಸ್ಥಾನಕ್ಕೆ, ಅವಳೊಂದು ದೇವಸ್ಥಾನಕ್ಕೆ ಇಬ್ಬರೂ ಎತ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಅಷ್ಟೇ, ಎಲ್ಲರೂ ಒಂದು ತಟ್ಟೆಯಲ್ಲಿ ಆರತಿ ಮಾಡ್ಕೊಂಡು ಬಂದಿದ್ರು. ಅದು ಬೇರೆ ಗಾಳಿ ಇರೋದ್ರಿಂದ ಒಂದು ಸ್ವಲ್ಪ ಆರಿ ಆರಿ ಹೋಗ್ತಾನೆ ಇತ್ತು. ಹೇಳ್ಬೇಕಂದ್ರೆ ಈ ಸಾರಿ ಸ್ವಲ್ಪ ಜನ ಕಮ್ಮಿನೇ ಇತ್ತು. ಹೋದ ವರ್ಷ ಎಲ್ಲನೂ ಜಾಸ್ತಿ ಜನ ಇದ್ದರು, ಯಾಕಂತ ಗೊತ್ತಿಲ್ಲ. ಈ ವರ್ಷ ಸ್ವಲ್ಪ ಕಮ್ಮಿ ಇತ್ತು. ಈ ಸತಿ ಏನು ಅಷ್ಟೊಂದು ಗ್ರ್ಯಾಂಡ್ ಅಂತ ಅನಿಸಿಲ್ಲ ಅಲ್ಲಿ.
ಆದರೆ ದೇವನಹಳ್ಳಿಯಲ್ಲಿ ಮಾತ್ರ ಸಕ್ಕತ್ತಾಗಿ ಮಾಡ್ತಾರೆ ಗೈಸ್. ನೆಕ್ಸ್ಟ್ ವೀಕು ದೇವನಹಳ್ಳಿಯಲ್ಲಿದೆ, ಅದನ್ನು ವೀಡಿಯೋ ಮಾಡಿ ಹಾಕ್ತೀರಿ ನೋಡಿ. ನನಗಂತೂ ಹೋಳಿಗೆ ಫುಲ್ಲು ಇಷ್ಟ ಈ ದೀಪ ಎಲ್ಲ ಎತ್ತಕ್ಕೆ. ರೆಡಿ ಬೇರೆ ಮಾಡಿದ್ನಲ್ಲ, ತೊಗೊಂಬರ್ತೀನಿ ನಾನು ತೊಗೊಬರ್ತೀನಿ ಅಂತ ಬರ್ತಿದ್ಲು. ಅದು ಗಾಳಿಗೆ ದೀಪ ಹಾರೋಗಿತ್ತು. ಆಮೇಲೆ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ದೀಪ ಹಚ್ಬಿಟ್ಟು ಆಮೇಲೆ ಎತ್ಕೊಂಡೋಗಿ ದೇವ್ರ ಹತ್ರ ಬೆಳ್ಕೊಂಡು ಬಂದ್ವಿ. ಒಳಗಡೆ ಟೆಂಪಲ್ ಒಳಗಡೆ ಹೋಗಿ ಅಲ್ಲಿ ದೇವ್ರ ಮುಂದೆ ಎಲ್ಲ ದೀಪಗಳನ್ನ ಇಟ್ಟು ಅಲ್ಲಿ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಆಮೇಲೆ ಮತ್ತೆ ಅವರು ರಿಟರ್ನ್ ನಮಗೆ ದೀಪಗಳು ಕೊಟ್ಟರು. ಮತ್ತು ಈ ದೇವಸ್ಥಾನ ಮುಗಿಸ್ಕೊಂಡು ಇನ್ನೊಂದು ಹತ್ರ ಹೋದ್ವಿ. ಅಲ್ಲಿ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಯಾಕಂದರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಳೆಯಲ್ಲಿ ಹೆಂಗೆ ಮಾಡೋದು ಅಂತ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಜಸ್ಟ್ ಅಲ್ಲಿ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ ಅಷ್ಟೇ. ನೋಡಿ ಮಳೆ ಬರ್ತಾ ಇತ್ತು, ಆದರೂ ಸ್ವಲ್ಪ ಹನಿ ಹನಿಯಾಗಿ. ನಾನು ಪಾಪುಕೊಂಡಿದ್ದೆ, ದೀಪ ಎಲ್ಲ ಅವ್ರ ಕೈ ಕೊಟ್ಬಿಟ್ಟು ಪಾಪುನ ಎತ್ಕೊಂಡು ಛತ್ರಿ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ ರೋಡಲ್ಲೆಲ್ಲ ಈ ಬೀದಿ ಬೀದಿಗೂ ಈ ಥರ ಲೈಟ್ಸ್ ಎಲ್ಲ ಹಾಕಿದ್ರೇ ಜಾತ್ರೆ ಕಳೆ ಬರೋದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಏನು ಚೆನ್ನಾಗಿರಲ್ಲ. ಆದರೆ ರೋಡಲ್ಲೆಲ್ಲ ನೋಡಿ ಈ ಥರ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಮಳೆ ಫುಲ್ಲು ಕೊಚ್ಚೆ, ಚಪ್ಪಲಿ ಬೇರೆ ಹಾಕಿರಲಿಲ್ಲ, ಹಂಗೆ ಓಡಾಡಿದ್ದು, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ. ನೋಡಿ ಗಾಯ್ಸ್, ಇವನು ಬೆಳಗ್ಗೆ ಹೆಂಗಾಡ್ತಾನೆ. ಥೂ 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 ಥೂ.
ತಂಗಾಳಿಗೂನು ಬಂತು ನೋಡು ಬಣ್ಣ, ನನ್ನಲ್ಲೇ ನೀನು ಓಡಾಡುವಾಗ ಕಣ್ಮುಚ್ಚಿಕೊಂಡೆ ಕಾಣುತ್ತೇನೆ ನಿನ್ನ. ನೀನು ಬಂದ ದಿಕ್ಕಿನಿಂದ ಹಾರಿ ಬಂತು ನನ್ನ ಹಾಡು. ಓ ಗೆಳತಿ, ಅತಿಯಾಗಿ ನಿನ್ನನ್ನು ಕೂಗುತ್ತಾ ಹೃದಯ ಬಾಯಿಗೆ ಬಂದಿತು. ಬಾರೆ ಬಾರೆ ನಲ್ಲೇ ಬಾರೆ ನೀನು, ಬೇರೆ ಏನೂ ಅಲ್ಲ ಪ್ರೇಮಿ ನಾನು.
ಗಾಯ್ಸ್ ನೋಡಿ, ಇವ್ರು ನಮ್ಮ ಅಜ್ಜಿ ನಾರಾಯಣಮ್ಮ ಅಂತ, ನಮ್ಮಪ್ಪ ಅವ್ರ ಅಮ್ಮ ಇವರು. ಅಜ್ಜಿ ಏನು ಮಾಡ್ತಾ ಇದೀಯಾ?
ತಂಬಿಟ್ಟು ಮಾಡ್ತಾ ಇದ್ದೀನಮ್ಮ.
ತಂಬಿಟ್ಟಾ?
ಹ್ಞೂ, ಪಾಕ ಎತ್ತುತ್ತಾ ಇದ್ದೀನಿ.
ಪಕ್ಕ ಹೆಂಗ್ ಮಾಡೋದು ತಂಬಿಟ್ಟು?
ಪಾಕ ಚೆಂದಾಗಿ ಮರಸೋದು, ಹಸಿಟ್ಟಕ್ಕೆ ಹಾಕೋದು, ಇಸ್ಕೊಂಡು ಮುದ್ದೆ ಇದು ಮಾಡೋದು ದೀಪ.
ಹ್ಞೂ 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 ಎಲ್ಲಾಡ್ಕೆ ಹಾಕೊಂಡಿದ್ಯಲ್ಲ ಅಜ್ಜಿ ನೀನು?
ಇವಾಗ ಉಗ್ದಾಕ್ತೀನಿ ಎಲ್ಲ ಮಾಡುವಾಗ.
ಉಗ್ದಾಕ್ತೀಯಾ?
ಹ್ಞೂ
ಹ್ಞೂ ಕೈಯೆಲ್ಲ ನೀಟಾಗಿ ತೊಳ್ಕೊಂತೀಯಾ?
ಹ್ಞೂ ಕೈಯೆಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲರ ಒಗ್ದಾಕಿ ಬಾಯಿ ಮುಚ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಮಾಡಬೇಕಾ?
ಒಂಥರ ಕಸ ಚೌಕ ಇಟ್ಕೊಳೋದು.
ಹ್ಞೂ ಹ್ಞೂ
ನೋಡಿ, ಇಲ್ಲೇ ಇಟ್ಕೊಂಡಿದ್ದೀನಿ. ಅದ್ರಾಗ ಬಾಯಿ ಮುಚ್ಕೊಳೋದು ಮಾಡೋದು.
ಹೌದೇನೋ? ನೀವು ನೀಟಾಗಿ ಮಾಡ್ತೀರಲ್ಲ?
ಹ್ಞೂ, ಮಾಡ್ತಾ ಇದ್ದೀನಿ.
ಹ್ಞೂ ನಾನ್ಯಾರು?
ನಮ್ಮ ಮಗಳು.
ಎಷ್ಟನೇ ಮೊಮ್ಮಗಳು?
ಅವಳ
ಹ್ಞೂ
ಒಂದನೇ ಹತ್ತನೇ ಮೊಮ್ಮಗಳು.
ನಾನಾ?
ಹ್ಞೂ.
ನಿನ್ ನನಗಿಂತ ದೊಡ್ಡವ್ರು ಯಾರವ್ರೆ?
ನಿನಗಿಂತ ದೊಡ್ಡವಳು ನೀನೇ.
ಮತ್ತೆ ಫಸ್ಟ್ನೇ ಮೊಮ್ಮಗಳು ಅಂತ ಹೇಳೋದು.
ಫಸ್ಟ್ನೇ ಮೊಮ್ಮಗಳು.
ಹ್ಞೂ, ಎಷ್ಟು ಜನ ಮೊಮ್ಮಕ್ಳು ನಿಂಕ?
ಏಳು ಜನ.
ಅಮ್ಮ ದೇವ್ರೇ, ನಿಂಗೆ ಲೆಕ್ಕ ಹಾಕಕ್ಕೆ ಬತ್ತೈತಾ?
ಆತದೆ, ನೀನೇ ಲೆಕ್ಕ ಮಾಡಿ.
ನಿಂಗೆ ಎಷ್ಟು ಜನ ಮಕ್ಳಿರೋದು?
ನಾಲ್ಕು ಜನ.
ನಾಲ್ಕು ಜನ ಮಕ್ಕಳಾ?
ಹ್ಞೂ.
ಮಗಳು?
ಮೊಮ್ಮಕ್ಕಳು.
ಅಲ್ಲ, ನಿನ್ ಮಗಳಿಲ್ಲ? ನಾಲ್ಕು ಜನ ಗಂಡು ಮಕ್ಳವ್ರು ನಿಂಕ.
ಹಾಂ.
ಮಗಳೆಲ್ಲೋದ್ಲು?
ಅದೇ ಎಲ್ಲ ಸೇರಿ ಆರು ಜನ.
ಮಗಳು ಸೇರಿ ಆರು ಜನ. ಆರು ಜನಕ್ಕೆ ಮೊಮ್ಮಕ್ಳು ಎಷ್ಟು ಜನ ಅವ್ರೆ?
ಮೊಮ್ಮಕ್ಕಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹದಿಮೂರು, ಹದಿನಾಲ್ಕು, ಹದಿನೈದು ಜನ.
ಹ್ಞೂ ಹ್ಞೂ ಹದಿನೈದು ಜನ ಮೊಮ್ಮ.
ಹದಿನೈದು ಜನ, ಹದಿನೈದು, ಆರು ಜನ.
ಹ್ಞೂ, ಹದಿನೈದು ಜನ ಬಿಡು. ಹದಿನೈದು ಜನದಲ್ಲಿ ನಾನು ಫಸ್ಟ್ನೇ ಅವಳು.
ಫಸ್ಟ್ನೇ ಅವಳು.
ಹ್ಞೂ, ಹತ್ತನೇ ಅವಳು ಅಂತೀಯ ನೀನು. ಕರೆಕ್ಟಾಗಿ ಲೆಕ್ಕ ಬರಲ್ಲ ನಿಂಕ.
ಏನು ಮಾಡೋಣ, ಅರ್ಲ ಮರ್ಲ ಅರವತ್ತು ವಯಸ್ಸಾಗೋದ್ರೆ, ಅರವತ್ತು ವಯಸ್ಸಾದ ಮ್ಯಾಕ, ವಯಸ್ಸಾದ ಮ್ಯಾಕ ಇನ್ನೇನು ಹೇಳಿ ಅರ್ಲ ಮರ್ಲ ಅಂತ.
ಹ್ಞೂ ಹಾಂ ಹಾಂ ಹ್ಞೂ
ಹಾಂ. ಅದ್ರಾಗ ಮೊಮ್ಮಕ್ಕಳು
ಹ್ಞೂ
ನಿಂದು ಎರಡು,
ನಂದು ಎರಡಲ್ಲ, ಒಂದೇ.
ಎರಡು ಲೆಕ್ಕ ಬಂತಲ್ಲ.
ಇಲ್ಲ, ನಂಗೆ ಇರೋದು ಒಂದು, ನನ್ನ ತಂಗಿದೊಂದು, ಮಗಳ ಮಗ್ಳಕ್ಕ ಎರಡು.
ಹ್ಞೂ
ಹ್ಞೂ, ಮೊಮ್ಮಕ್ಳು ನಾಲ್ಕು ಜನ,
ಹ್ಞೂ
ಮೊಮ್ಮಕ್ಳು ಹದಿನೈದು ಜನ, ಮೊಮ್ಮಕ್ಳು ನಾಲ್ಕು ಜನ.
ಹ್ಞೂ.
ನೋಡ್ರಿ, ನಮ್ಮ ಅಜ್ಜಿ ಆದರೂ ಇವಾಗೂ ಎಷ್ಟು ಗಟ್ಟಿಯಾಗೋರೆ, ಅಡುಗೆ ಮಾಡ್ತಾರೆ, ಎಲ್ಲ ಕೆಲಸನೂ ಮಾಡ್ತಾರೆ ನಮ್ಮ ಅಜ್ಜಿ ಇವಾಗೂ. ಬಿಟ್ಟರೆ ಟಿಕ್ ಟಾಕ್ ಮಾಡ್ತಾರೆ, ಡ್ಯಾನ್ಸು ಮಾಡ್ತಾರೆ. ಬೇಕಾದ್ರೆ ರಾತ್ರಿಗೆ ಡ್ಯಾನ್ಸ್ ಮಾಡಿಸ್ಬಿಟ್ಟು ನಮ್ಮ ಅಜ್ಜಿ ಕೈಯಲ್ಲಿ ವೀಡಿಯೋನೂ ಹಾಕ್ತೀನಿ, ಬೇಕಾದ್ರೆ ನೋಡಿ. ಮಾಡ್ತೀಯ ಡ್ಯಾನ್ಸು?
ಯಾಕಂತೆ ಯಾಯಮ್ಮ ನಮ್ಮನ್ನು ಕೇಳ್ತಾ ಇರೋದು?
ನಾನು ವೀಡಿಯೋ ಯೂಟ್ಯೂಬಲ್ಲಿ ಹಾಕ್ತೀನಿ ಹೇಳು, ಡ್ಯಾನ್ಸ್ ಮಾಡ್ತೀಯ ನೀನು?
ಅಯ್ಯೋ, ನನ್ನ ಕಾಲುಗಳಾಗಲ್ಲಮ್ಮ, ಕಾಲು ನೋವು,
ಏನು ಕಾಲು ನೋವು ನಿನಗೆ? ಯಾವ ನೋವು ನಿನಗೇನು ನೋವಾಗಲ್ಲ, ನೀನು ಡ್ಯಾನ್ಸ್ ಮಾಡು ಆಯಿತಾ?
ಕಾಲು ನೋವು. ಹಾಂ.
ಮಾಡ್ತಿತ್ತಾನೆ?
ಏ ಹಂಗ ನೋಡೋಣ.
ಹ್ಞೂ. ಇಷ್ಟು ಜನ ಮೊಮ್ಮಕ್ಕಳಲ್ಲಿ ಯಾರಿಷ್ಟ ನಿನಗೆ?
ನನ್ಗೆ ದೊಡ್ಡ ಮೊಮ್ಮಗಳು
ಹಾಂ
ಅವಳ ಅವಳ ಇನ್ನೊಬ್ಳು ಊರಾಗ ಅವಳ ಅವಳೊಬ್ಳು ಇಲ್ಲಿರೋಳು
ಹಾಂ. ಅಲ್ಲ, ದೊಡ್ಡ ಮೊಮ್ಮಗ್ಳು ಯಾರು?
ಮಮತಾ.
ಮಮತಾ ಇಷ್ಟನಾ?
ಹ್ಞೂ.
ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇದೀಯಾ?
ಇಲ್ಲಮ್ಮ, ಆಯಮ್ಮನೇ ಫಸ್ಟ್ ನನ್ನ ಮೊಮ್ಮಗಳು.
ಹೌದಾ? ಹೌದೇನೋ?
ಹ್ಞೂ.
ಮೊಮ್ಮಗ್ನು
ಮೊಮ್ಮಗನು ಅವನೇ.
ಮೊಮ್ಮಗನಂದ್ರೆ ಇಷ್ಟನೇ ಇಲ್ಲ?
ಹ್ಞೂ, ಇಷ್ಟನೇ ಇಷ್ಟಾಗ ಪಟ್ಕೆ ಕೂಗೋದು ನನ್ನ,
ಎಲ್ಕ?
ಎಲ್ಕ್ ಹೋಗೋಣ ಅಲ್ಲಿಗೆ ಬಾ ಅಂತ.
ಹೌದೇನೋ?
ಹಾಂ.
ಇನ್ನೇನು ಸಮಾಚಾರ?
ಈಗ ತಂಬಿಟ್ಕ ಪಾಕ ಪಾನಕ ಇಕ್ಕಿಟ್ಟಿದ್ದೆ,
ಹ್ಞೂ ಹ್ಞೂ.
ಅದು ಕಾದ ಮ್ಯಾಕ ಆರತಿ ಮಾಡ್ತೀನಿ, ಅವಾಗ ಬಂದು ನೋಡು.
ಹಾಂ ಸರಿ, ಬಾಯ್. ಆಮೇಲೆ ಕರಿ, ಯಾರು ಮಾಡಬೇಕಾದ್ರೆ ಬರ್ತೀನಿ.
ಹಾಂ ಹಾಂ ಹಾಂ, ಆಯಿತು.
ಗೈಸ್, ನನ್ನ ಮಗ ಅಂತೂ ಫುಲ್ಲು ಗಲಾಟೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಎಲ್ಲರಿಗೂ ಹೊಡಿಯೋದು ಗಿಲ್ಲೋದು. ಅವ್ನು ಹೊಡೆದ್ರೆ ಅವ್ರು ಹೊಡ್ಸ್ಕೋಬೇಕು, ಹೊಡ್ಸ್ಕೊಂಡಿಲ್ಲ ಅಂತಂದರೆ ಇವನ್ಗೂ ಅಳು ಬರ್ತಿತ್ತು. ಹಂಗಾಡ್ತಿದ್ದ ಇವನಂತೂ, ಸುಧಾರ್ಸೋದೇ ಆಗೋಯ್ತು ಇವನಿಗೆ. ನನ್ನ ತಮ್ಮ ಚೆನ್ನಾಗಿ ಹಾಡು ಹೇಳ್ತಾನೆ, ಅದಕ್ಕೆ ಅವನು ಹಾಡು ಹೇಳ್ಬೇಕಾದ್ರೆ ಅವ್ನಿಗೆ ಗೊತ್ತಿರಲಿಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದು, ಮಾಡಿಕೊಂಡೆ. ಚೆನ್ನಾಗಿ ಹೇಳ್ತಾನಲ್ವ, ವಾಯ್ಸ್ ಎಲ್ಲ ಚೆನ್ನಾಗಿದೆ ಒಂದು. ನೋಡಿ, ಮತ್ತೆ ನಾನು ಐಬ್ರೋನೇ ಮಾಡಿಸ್ಕೊಂಡಿರಲಿಲ್ಲ. ನಮ್ಮ ವಿಜಯ ಮಾಡ್ತಾಳೆ, ನಮ್ಮ ಮಾವನ ಮಗಳು, ಅವಳ ಹತ್ರ ಮಾಡಿಸ್ಕೊಂಡೆ ಐಬ್ರೋಸ್ನ. ಅಜ್ಜಿ ಕರಿತೀನಿ ತಂಬಿಟ್ಟು ಮಾಡ್ಬೇಕಾರೆ ಅಂತ ಹೇಳ್ದೆ ತಾನೇ?
ಹ್ಞೂ ಮಾಡ್ತಾಯಿದ್ದೀನಿ, ಹೋಗು ಮಾಡಮ್ಮ.
ಕಲ್ಲ ಕರ್ದೇ ಇಲ್ಲ ನೀನು. ನಂಗೆ ಕರೀದಿರನ ಇಷ್ಟೊಂದು ಮಾಡಿ ಇಕ್ಬಿಟ್ಟಿದ್ಯಾ? ನಿಂಗೆ ಯಾರು ಹೇಳ್ಕೊಟ್ಟಿದ್ದಿದ್ ಮಾಡಕ್ಕ?
ನಮ್ಮ ಅಮ್ಮನ.
ನಿಮ್ಮಮ್ಮನ? ನಿಮ್ಮಮ್ಮನ ಹೆಸ್ರೇನು?
ನರಸಮ್ಮ.
ನರ್ಸಮ್ಮ. ಎಲ್ಲೋಗಿದ್ದಾರೆ ಅವರು?
ಅವ್ರು ಹೋಗವ್ರೆ ಆಂಧ್ರಕ್ಕೆ.
ಎಲ್ಲಿಗೆ? ಆಂಧ್ರಕ್ಕೆ ಹೋಗೋರ?
ಹ್ಞೂ
ಕರ್ಕೊಬರತ್ತಾನೆ ಜಾತ್ರೆಕ?
ಇವಾಗ ಬರಲ್ಲ ಅಂತ.
ಬರಲ್ಲತ್ತ?
ಹ್ಞೂ ಇವಾಗ ಬಸ್ಗಳು ಯಾವ ಇಲ್ಲಂತೆ.
ಹಾಂ ಹಾಂ, ಆಂಧ್ರದಿಂದ ಬಸ್ ಯಾವುದು ಇಲ್ಲ ಅಂತನಾ?
ಬಾಕಿ ಯಾವ್ದಮ್ಮ ದೂರ.
ಗೈಸ್, ಫೈನಲಿ ತಂಬಿಟ್ಟು ರೆಡಿ ಆಯಿತು. ಅದಕ್ಕೆ ಅರ್ಶಿನ ಕುಂಕುಮ ಹಚ್ತಿದ್ದಾರೆ ನಮ್ಮಜ್ಜಿ. ಅದು ಈ ಥರ ರೆಡಿ ಮಾಡಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪ ಇರುತ್ತಲ್ವ, ಅದರಲ್ಲಿ ದೀಪ ಹಚ್ಚೋದು. ಇದ್ರ ಮೇಲೆ ಸುಮ್ಮನೆ ಇಡ್ತಾರೆ ಅಷ್ಟೇ. ಇದು ತಂಬಿಟ್ಟು ಮಾಡಿ ಆರತಿಗೆ ತಂಬಿಟ್ಟು ಅಂತ ಮಾಡೋದಿದು. ದೀಪಕ್ಕೆ ನಾವು ಆರ್ಡ್ರ್ ಕೊಟ್ಟಿದ್ವಿ ಫಸ್ಟೇ ಒಂದು ದೊಡ್ಡ ದೀಪ ಬಂದು ಹೂವಿಂದು ಆರ್ಡ್ರ್ ಕೊಟ್ಟಿದ್ದೀವಿ. ಮತ್ತು ನೆಕ್ಸ್ಟು ಇನ್ನೊಂದು ದೀಪ ನಾವೇ ಮನೇಲಿ ಮಾಡ್ಕೊಬೇಕಾಗಿತ್ತು. ಅದು ಹೂವು ಎಲೆ ಎಲ್ಲ ಕಿತ್ಕೊಂಡು ಬಂದಿದ್ರು, ಅದರಲ್ಲಿಂದನೇ ರೆಡಿ ಮಾಡಿದ್ದು ಸಿಂಪಲ್ಲಾಗಿ. ನೋಡಿ, ಇಷ್ಟೊಂದು ಮಾಡಿ ಒಂಬತ್ತು ಏನೋ ತಂಬಿಟ್ಟು ಮಾಡಿದರು. ಇದು ಇನ್ನೊಂದು ದೀಪಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇದು ಸಿಂಪಲ್ಲಾಗಿ ಮಾಡ್ತಾರೆ. ಇನ್ನೊಂದು ನೋಡಿ ಈ ಥರ ಗ್ರ್ಯಾಂಡಾಗಿ ಮಾಡಿಸಿದ್ವಿ. ಗ್ರ್ಯಾಂಡ್ ಅಂದರೆ ಏನು ಜಾಸ್ತಿ ಗ್ರ್ಯಾಂಡ್ ಇಲ್ಲ, ಆ ಊರಲ್ಲಿ ಹೇಳ್ಬೇಕಂದ್ರೆ ನಮ್ಮದೇ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಅಷ್ಟಕ್ಕಷ್ಟೇ ಸಿಂಪಲ್ಲಾಗಿ ಮಾಡಿಸಿದ್ರು. ನೋಡಿ ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಲ್ವ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಗೈಸ್, ನೀವೇ ಒಂದು ಕಾಮೆಂಟ್ ಮಾಡಿ ಹೇಳಿ. ನಾನು ಸಿಂಪಲಾಗಿ ರೆಡಿ ಆಗಿದ್ದೆ. ಡ್ರೆಸ್ ಬಂದು ಇದು ನನ್ನ ತಂಗಿದು, ನಾನೇನೂ ಎತ್ಕೊಂಡು ಹೋಗಿರಲಿಲ್ಲ, ಬಟ್ಟೆ ಅಷ್ಟೇ ಏನೂ ಅಷ್ಟೇ ಎಲ್ಲ ಅವಳ್ದೇನೆ ಬಟ್ಟೆ, ಈ ಒಡವೆ ಎಲ್ಲ ಅವಳ್ದೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು. ನನಗೆ ಖುಷಿ ಆಗುತ್ತೆ ಮೇಕಪ್ ಎಲ್ಲ ಮಾಡ್ಕೊಂಡಾಗ. ನೋಡಿ ಗಾಯ್ಸ್, ಇವರೇ ನಮ್ಮಮ್ಮ, ಇದು ನನ್ನ ಮಗಳು. ಇವರಿಬ್ಬರು ನನ್ನ ಮಾತೇ ಕೇಳಲ್ಲ. ಆಮೇಲೆ ಟೆಂಪಲ್ ಹತ್ರ ಹೋದ್ಮೇಲೆ ಬರೋಕ್ಕೆ ಹತ್ತು ಹನ್ನೊಂದು ಗಂಟೆ ಆಗ್ಬಿಡುತ್ತೆ. ಏನಾದರೂ ತಿನ್ನು ಅಂದ್ಬಿಟ್ಟು ನನ್ನ ತಂಗಿ ತಿನ್ನಿಸ್ತಾಳೆ. ನಾನು ರೆಡಿ ಆಗಿಬಿಟ್ಟಿದ್ದೀನಲ್ಲ, ತಿನ್ನೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅವಳೇ ಒಂದೆರಡು ತುತ್ತು ತಿನ್ನಿಸಿದ್ಲು. ಸರಿ ಅಂತ ಹಂಗೆ ತಿಂದ್ಬಿಟ್ಟು ಅವಳು ನನಗೆ ತಿನ್ನಿಸ್ತಿದ್ಲು, ನನ್ನ ಮಗಳಿಗೆ ನಮ್ಮಮ್ಮ ತಿನ್ನಿಸ್ತಾಯಿದ್ರು.
ತಿನ್ಕೊಂಡು ಆಮೇಲೆ ದೀಪ ಒಂದು ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಇದೆ ಅಂತ ಹೇಳಿದರು. ನೋಡಿದ್ರೆ ಐದೂವರೆ ಆಗೋಯ್ತು ಸ್ಟಾರ್ಟ್ ಮಾಡೋಷ್ಟರಲ್ಲಿ. ನಾವು ರೆಡಿ ಆಗ್ಬಿಟ್ಟು ಕೂತಿದ್ವಿ, ಬೇಗ ಬೇಗ ಆಗ್ಬಿಡತ್ತೆ ಅಂತ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಡ್ರೆಸ್ ನಾನೇ ಸ್ಟಿಚ್ ಮಾಡಿರೋದು. ಇದು ಹೋದ ವರ್ಷ ನಮ್ಮೂರಲ್ಲಿ ದೇವನಹಳ್ಳಿಯಲ್ಲಿ ಜಾತ್ರೆಗೆ ಸ್ಟಿಚ್ ಮಾಡಿದ್ದು. ಚೆನ್ನಾಗಿದೆ ಅಲ್ವಾ? ಇವರು ನಮ್ಮ ಅತ್ತೆ, ಅವರು ನಮ್ಮ ಮಮ್ಮಿ. ಆದರೆ ನಾನು ನಮ್ಮ ಅತ್ತೆನ ಅತ್ತೆ ಅಂತ ಕರೆಯಲ್ಲ, ಅಮ್ಮ ಅಂತಲೇ ಕರಿತೀನಿ ನಾನು. ಇದಕ್ಕೂ ಮುಂಚೆ ವಿಡಿಯೋದಲ್ಲಿ ಇವ್ರು ನಮ್ಮ ಅಮ್ಮ ಅಂತಲೇ ನಿಮಗೆ ಹೇಳಿದ್ದೆ, ಕನ್ಫ್ಯೂಸ್ ಆಗಬೇಡಿ, ಅದು ನಮ್ಮ ಅತ್ತೆ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಣ್ಣ ಹೆಂಡತಿಯವರು. ಇದು ನೋಡಿ ದೀಪ ಸ್ಟಾರ್ಟ್ ಮಾಡಿದ್ವಿ. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿದ್ದಾರೆ. ನಾನಂತೂ ನಂಗೆ ಖುಷಿ ಆಯಿತು ಲಂಗದವಣಿ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ದೆ. ಇವನಂತೂ ಫುಲ್ ಡ್ಯಾನ್ಸ್ ಆವಾಗ ಅವಾಗ ಅಲ್ಲಲ್ಲಿ ನಿಲ್ಲಿಸಿ ನಿಲ್ಲಿಸಿ ಇವನು ಡ್ಯಾನ್ಸ್ ಮಾಡೋದೇ ಇವನ ಕೆಲಸ ಆಗಿತ್ತು. ನೋಡಿ ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತಿದೆ ಇವನಿಗೆ. ಮೊನ್ನೆ ನಾನು ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡೋಗಿದ್ನಲ್ಲ, ಅದೇ ಡ್ರೆಸ್ ಇದು. ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗಂತೂ ಅದು ಪ್ಯಾಂಟ್ ಸಖತ್ ಇಷ್ಟ ಆಯಿತು. ಚಿಕ್ಕ ಚಿಕ್ಕ ಪುಟಾಣಿ ಬಟ್ಟೆಗಳು ಎಷ್ಟು ಚೆನ್ನಾಗಿರುತ್ತಲ್ವ ಗೈಸ್, ನಂಗೆ ತುಂಬ ಇಷ್ಟ ಚಿಕ್ಕ ಚಿಕ್ಕ ಮಕ್ಳಿಗೆ ಬಟ್ಟೆ ತಗೊಳ್ಳೋದು. ಇದು ನೋಡಿ ಇದು ನೈಟು ನನ್ನ ಮಗಳು ವೀಡಿಯೋ ಮಾಡಿರೋದು ಇವೆಲ್ಲ. ನಾನು ನನ್ನ ಜೊತೆ ಯಾರೂ ಇರಲಿಲ್ಲ ಅನಿಸುತ್ತೆ. ನನ್ನ ಮಗಳ ಕೈಲಿ ಫೋನ್ ಕೊಟ್ಟಿದ್ದೆ, ಅವಳು ನಾನು ಎಲ್ಲೆಲ್ಲಿ ಕಾಣಿಸ್ತೀನೋ ಅಲ್ಲಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿದ್ಲು. ಇದು ನೋಡಿ ದೇವಸ್ಥಾನ, ಇದು ತುಂಬ ಹಳೇ ದೇವಸ್ಥಾನ. ನಮ್ಮಮ್ಮ ಚಿಕ್ಕ ಮಕ್ಕಳಿಂದನೂ ಇದು ದೇವಸ್ಥಾನ ಇದಂತೆ. ಅಲ್ಲಿ ಹುತ್ತ ಇದೆ ಅಲ್ವಾ, ಹುತ್ತದೊಳಗಡೆ ಹಾವಿದೆ ಅಂತೆ. ಅದು ಮುನೇಶ್ವರ ದೇವರು ಅಂತ ಹೇಳ್ತಾರೆ. ಅವಾಗ ಅವಾಗ ಅದು ಕಾಣಿಸುತ್ತಂತೆ. ನೋಡಿ ನಾನು ಬರ್ತಾ ಇದ್ದೀನಿ. ನನ್ನ ಮಗಳು ಮಮ್ಮಿ ಮಮ್ಮಿ ಅಂತ ಕರೀತಾನೆ ಇದ್ಲು ಗೈಸ್ ಅವಳು, ಎಲ್ಲರ ಮುಂದೆನೂ ದೀಪ ಎತ್ಕೊಂಡಿದ್ದಾಗ. ಅದಕ್ಕೆ ನಾನು ಅವಳಿಗೆ ನೋಡಿಬಿಟ್ಟು ಸ್ಮೈಲ್ ಮಾಡಿ ಒಂದು ತಮ್ಮ ಇದು ಮಾಡಿದೆ. ಆಮೇಲೆ ಅವಳು ವೀಡಿಯೋ ಆಫ್ ಮಾಡಿದ್ದಾಳೆ. ಅಲ್ಲಿವರೆಗೂ ಮಮ್ಮಿ ಮಮ್ಮಿ ಅಂತ ಕರೀತಾನೇ ಇದ್ಲು, ನೋಡಲಿ ವೀಡಿಯೋ ಕಡೆ ಅಂತ ಹೇಳ್ಬಿಟ್ಟು. ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಇವ್ರೂ ಅಷ್ಟೇ. ಅಲ್ಲಿ ತಮಟೆ ಎಲ್ಲ ಹೊಡಿತಿದ್ರಲ್ಲ, ಆ ಸೌಂಡಿಗೆ ಇವ್ರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗಳು ಚೆನ್ನಾಗಿ ಕಾಣಿಸ್ತಾಳೆ ಗೈಸ್, ಮೇಕಪ್ ಎಲ್ಲ ಮಾಡಿದ್ರೆ ಕ್ಯೂಟಾಗಿ ಇರ್ತಾಳೆ. ಅವಳಿಗೆ ಆಲ್ಮೋಸ್ಟ್ ಈ ಥರ ಲೆಹೆಂಗಾ ಎಲ್ಲ ನಾನೇ ಸ್ಟಿಚ್ ಮಾಡ್ತೀನಿ, ಬೇರೆ ಕಡೆ ಎಲ್ಲ ಮಾಡಿಸಲ್ಲ. ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಅವಳ್ದು ಎಷ್ಟೊಂದಿದೆ ಗೊತ್ತಾ ಲೆಹೆಂಗಾಗಳೆಲ್ಲ, ನಾನೇ ಸ್ಟಿಚ್ ಮಾಡಿರೋದೆಲ್ಲನೂ. ಅವಳಿಗೆ ಏನೇ ಬಟ್ಟೆ ಸ್ಟಿಚ್ ಮಾಡಿದ್ರು ನಾನೇ ಮಾಡ್ತೀನಿ, ತಂದರೆ ರೆಡಿಮೇಡ್ ತರ್ತೀನಿ. ನೋಡಿ ಇಲ್ಲಿ ಮುಗೀತು. ಇಲ್ಲಿ ಮುಗಿಯೋಕ್ಕೆ ಹತ್ತು ಗಂಟೆ ಆಗಿತ್ತು. ಆಮೇಲೆ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಇನ್ನೊಂದು ದೀಪ ಇತ್ತು, ಅದಕ್ಕೆ ವೆಯ್ಟ್ ಮಾಡಿದ್ವಿ. ರೋಡಲ್ಲೆಲ್ಲ ನೋಡಿ ಈ ಥರ ಲೈಟ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಅದು ಲೈಟ್ಸ್ ಹಾಕಿದ್ರೇ ಜಾತ್ರೆ ಜಾತ್ರೆ ಅಂತ ಗೊತ್ತಾಗ್ಬಿಡತ್ತೆ. ಹತ್ತು ಗಂಟೆ ಆಗಿದೆ ಈಗ ಟೈಮ್. ಏ ನನ್ನ ಜಡೆ ಉದುರೋಗ್ತಾ ಇದೆ. ಎಲ್ಲ ತೆಗೆದಿದ್ದಾರೆ ನೋಡಿ ಇವರು. ಜಾನು, ಆರಾಧ್ಯ, ಹಂಗೋ ಕಮನ್ ಹಂಗು. ನೋಡಿ ಗೈಸ್, ಹನ್ನೊಂದುವರೆ ಆಗಿದೆ. ಇನ್ನೂ ನಾವು ಹೆಂಗಿದ್ದೀವಿ, ಇನ್ನೂ ದೀಪಗಳು ಮುಗ್ದಿಲ್ಲ. ಇನ್ನೊಂದೇ ಒಂದು ದೀಪ ಇದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಬಂದಿದ ಮೇಲೆ ಬಂದು ಮಲ್ಕೋಬೇಕು. ಯಾವಾಗ ಯಾವಾಗ ನಿದ್ದೆ ಮಾಡ್ತೀವಿ ಅನ್ಸುತ್ತೆ, ನಿದ್ದೆ ಎಳಿತಾ ಐತೆ. ಇನ್ನೇನು ಮಾಡೋದು, ಇನ್ನೊಂದೇ ಒಂದು ದೀಪ ಇದೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಪ್ಲಸ್ ನೆಕ್ಸ್ಟು ದೀಪ ಸ್ಟಾರ್ಟ್ ಆಗೋಕ್ಕೆ ಹನ್ನೊಂದು ಮುಕ್ಕಾಲಾಗಿತ್ತು. ಈ ಸಾರಿ ಸ್ವಲ್ಪ ಲೇಟ್ ಆಯಿತು. ಯಾವಾಗ್ಲೂ ಇಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಟ್ಟಿರೋದು, ಹನ್ನೊಂದು ಗಂಟೆಗೆಲ್ಲನೂ ಆಲ್ಮೋಸ್ಟ್ ಎಲ್ಲ ಮುಗ್ದಿರೋದು. ಈ ಸತಿ ಸ್ವಲ್ಪ ಮಳೆ ಎಲ್ಲ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಇದು ನೋಡಿ, ದೇವರಿಗೆ ದೇವ್ರ ಮೈ ಮೇಲೆ ಬಂದ್ಬಿಟ್ಟಿತ್ತು ಪೂಜಾರಪ್ಪಗೆ. ಆವಾಗ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು, ಅದ್ರ ಜೊತೆ ತಮಟೆ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅದಕ್ಕೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಗೈಸ್, ದೊಡ್ಡಬಳ್ಳಾಪುರ ಬಂದು ನಮ್ಮ ಅಮ್ಮ ತವರು ಮನೆ ಅದು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅದೇ ಊರೇ. ನನ್ನ ತಂಗಿನೂ ಅದೇ ಊರಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ನಮ್ಮಮ್ಮ ಇದ್ದಾರಲ್ಲ, ಅವರ ಅಣ್ಣನ ಮಗನಿಗೇನೆ ಮದುವೆ ಮಾಡಿರೋದು ಅದೇ ಊರಲ್ಲೇ. ಗೈಸ್, ನಾನು ವೀಡಿಯೋಸ್ ಮಾಡ್ಕೊತಾ ಇದ್ದರೆ ಜನಗಳೆಲ್ಲ ನನ್ನನ್ನೇ ನೋಡ್ತಾಯಿದ್ರು ವಿಚಿತ್ರವಾಗಿ. ಯಾಕಂದರೆ ಇವಳೇನು ಪದೇ ಪದೇ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ಕೊತಾಳೆ ಅಂತ ಥರ ಏನೋ ಗೊತ್ತಿಲ್ಲ, ನೋಡ್ಕೊಳ್ತಾ ಇದ್ರು. ನನಗೂ ಸ್ವಲ್ಪ ಮುಜುಗರ ಆಗ್ತಾಯಿತ್ತು ಅಲ್ಲಿ ವೀಡಿಯೋಸ್ ಮಾಡೋಕ್ಕೆ. ಗೈಸ್, ಎಷ್ಟಾಗಿದೆ ಗೈಸ್? ಟೈಮು ಹನ್ನೆರಡು ಮುಕ್ಕಾಲಾಗಿದೆ. ಇವಾಗೆಲ್ಲ ಮುಗೀತು ದೀಪಗಳೆಲ್ಲ. ಜಸ್ಟ್ ಮನೆಗೆ ಬಂದಿದ್ದೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಮಲ್ಕೋಬೇಕು ಅಷ್ಟೇ. ನೋಡಿ, ಎಲ್ಲರೂ ನಿದ್ದೆ ಮಾಡ್ತವ್ರೆ. ನಮ್ಮ ಅಜ್ಜಿ ನಿದ್ದೆ ಮಾಡ್ತಾವಳ ಅಷ್ಟೇ, ಮಲ್ಕೊಂಡಿಲ್ಲ. ಅಜ್ಜಿ ಮಲ್ಕೊಂಡಿದ್ಯಾ? ಅಲ್ಲ, ಮಲ್ಕೊಂಡಿರೋರ್ಗೆ ಎಬ್ಬರಿಸ್ಬಿಟ್ಟು ಮಲ್ಕೊಂಡಿದ್ಯಾ ಅಂದರೆ ಹಿಂಗೆ ಹೆಂಗೆ ಹೆಂಗಿರುತ್ತೆ ಹೇಳಿ. ಈ ನಿದ್ದೆ ಮಾಡೋಕ್ಕಂತೂ ಬಿಡಲ್ಲ, ಐದೈದು ನಿಮಿಷಕ್ಕೂ ಬಂದು ಎಬ್ಬರಿಸ್ತಾ ಇರ್ತೀವಿ. ಯಾಕಂದರೆ ನಮ್ಮ ಅಜ್ಜಿ ನಮ್ಗೆ ಅವಾಗ ಅವಾಗ ಮಾತ್ರ ಸಿಗ್ತಾರೆ, ಡೈಲಿ ಏನು ಸಿಕ್ಕಲ್ಲ. ಆದರೂ ನಮ್ಮ ಅಜ್ಜಿ ಪಾಪ ಕೋಪನೇ ಮಾಡ್ಕೊಳ್ಳಲ್ಲ ನೋಡಿ. ನೋಡಿ, ಕೋಪನೇ ಮಾಡ್ ಅವಾಗ ಕೋಪ ಮಾಡ್ಕೊಂತೀಯವ? ಇಲ್ಲ ಇಲ್ಲ, ನಿಂಗೆಲ್ಲೂ ಕೋಪನೇ ಬರಲ್ಲ ನಮ್ಮ ಮೇಲೆ. ಪ್ರೀತಿ ಜಾಸ್ತಿ ನಮ್ಮ ಅಜ್ಜಿಗೆ, ಕೋಪ ಎಲ್ಲ ಬರಲ್ಲ ನೋಡಿ. ನನ್ನ ತಂಗಿನ ತೋರಿಸ್ತೀನಿ, ನನ್ನ ತಂಗಿನ ತೋರಿಸ್ತೀನಿ, ಮಾತಾಡ್ತಾವಳು ಇನ್ನು. ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ, ಅವಳೊಬ್ಳು ಇನ್ನ ಬಟ್ಟೆ ತಲೆ ಮೇಲೆ ಹಾಕೊಂಡು ಮಲ್ಕೊಂಡು. ಇಲ್ಲೇ ಗ್ರೀನ್ ಕಲರ್ ನೈಟಿ ಹಾಕೊಂಡವಳೆ, ಪಕ್ಕದಲ್ಲಿ ಮಗು ಮಲ್ಸ್ಕೊಂಡವಳೆ. ನಮ್ಮಮ್ಮ ನೋಡಿ ಸ್ವೆಟ್ರ್ ಹಾಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡು ಹೆಂಗ್ ರೆಡಿ ಆಗೋರೆ. ಪಾಪ ನಮ್ಮ ಅಜ್ಜಿನೇ ಮಲ್ಕೊಂಡಿದ್ರು ಅಜ್ಜಿ ಅಂದ ತಕ್ಷಣ ಹ್ಞೂ ಅಂತ. ಗೈಸ್, ನಮ್ಮ ಅಜ್ಜಿಗೆ ಹಿಂಗೆ ನಾವು ಕಾಟ ಕೊಡ್ತಾ ಇರ್ತೀವಿ. ಆದ್ರೂ ಅವ್ರು ಒಂಚೂರು ಏನೂ ಕೋಪ ಮಾಡ್ಕೊಳ್ಳಲ್ಲ, ಏನಿಲ್ಲ, ನಮ್ಮ ಜೊತೆ ಚೆನ್ನಾಗಿರ್ತಾರೆ ಫ್ರೆಂಡ್ಲಿಯಾಗಿ. ನಮ್ಮ ಅಜ್ಜಿ ಹೆಂಗೆ ಅಂತಂದರೆ ಚಿಕ್ಕ ಮಕ್ಕಳ ಥರ ಆಡ್ತಾರೆ. ನಾವೇನಾದರೂ ಒಂದು ಡ್ಯಾನ್ಸ್ ಮಾಡೋಣ ಬಾ ಅಂದರೆ ಬಂದು ಆಡ್ತಾರೆ, ರೀಲ್ಸ್ ಮಾಡೋಣ ಬಾ ಅಂದರೆ ಬಂದು ನಮ್ಮ ಜೊತೆ ರೀಲ್ಸ್ ಮಾಡ್ತಾರೆ. ಆದರೆ ಹೆಂಗೆ ಮಾಡ್ಬೇಕಂತ ಹೇಳ್ಕೊಟ್ರೆ ಸಾಕು, ಬಂದು ಮಾಡ್ತಾರೆ. ಆ ಬೇರೆ ಈ ಅಜ್ಜಿಗಳು ಇರ್ತಾರೆ, ಒಬ್ಬೊಬ್ಬರು ಸ್ಟ್ರಿಕ್ಟಾಗಿರ್ತಾರೆ, ಏನು ಹಿಂಗೆ ಆಡ್ತೀರಾ ಹಂಗೆ ಆಡ್ತೀರಾ ಅಂತ ಬೈತಾ ಇರ್ತಾರಲ್ಲ, ಆ ಥರ ಎಲ್ಲ ಏನು ಬೈಯಲ್ಲ. ನಮ್ಮ ಅಜ್ಜಿ ನಮ್ಮ ಜೊತೆನೇ ಅಷ್ಟೇ, ನಾವು ಹೆಂಗೆ ಆಡ್ತೀವೋ ಹಂಗೆ ಆಡ್ಕೊಂಡಿರ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಅಷ್ಟೇ, ನಾವು ಜಾಸ್ತಿ ಫನ್ನಿಯಾಗಿರ್ತೀವಿ, ಸ್ಟ್ರಿಕ್ಟಾಗಿ ಯಾರೂ ಇರಲ್ಲ. ನಮ್ಮ ರಿಲೇಟಿವ್ಸಲ್ಲಿ ನಮ್ಮ ಚಿಕ್ಕಪ್ಪ ಅವರು ಅಷ್ಟೇ, ಇವಾಗ ಆ ಥರ ಇರಬೇಡ, ಈ ಥರ ಇರಬೇಡ, ಹಂಗೆ ಹಿಂಗೆ ಅಂತ ರಿಸ್ಟ್ರಿಕ್ಷನ್ ಯಾರೂ ಮಾಡೋದೇ ಇಲ್ಲ. ಎಲ್ಲರೂ ನಾವು ಚೆನ್ನಾಗಿರ್ತೀವಿ, ಫುಲ್ ಎಂಜಾಯ್ ಮಾಡ್ಕೊಂಡಿರ್ತೀವಿ. ನಮ್ಮ ಫ್ಯಾಮಿಲಿ ಒಂಥರ ಹ್ಯಾಪಿ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಇನ್ನು ನನ್ನ ದೇವನಹಳ್ಳಿಯಲ್ಲಿ ಜಾತ್ರೆ ಇದೆ ಅಲ್ವಾ, ಅಲ್ಲೆಲ್ಲ ವೀಡಿಯೋ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಹಿಂಗಿರುತ್ತೆ ಏನು ಅಂತೆಲ್ಲ. ನಾನು ಇನ್ನೂ ಅದು ವೀಡಿಯೋಸ್ ಎಲ್ಲ ನೋಡಿ ನೀವು. ಗಾಯ್ಸ್, ಇವತ್ತಿನ ವೀಡಿಯೋ ಇಷ್ಟೇ ಗಾಯ್ಸ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ನೋಡಿ ಲೈಕ್ ಮಾಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ ಗೈಸ್. ನೀವೆಲ್ಲ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತು ನನಗೆ ಕಾಮೆಂಟ್ ಮಾಡಿ ನೀವು, ಏನಾದರೂ ಮಿಸ್ಟೇಕ್ ಆಗಿರಲಿ ಏನೇ ಇರಲಿ ನೀವು ಹೇಳ್ತಾ ಇದ್ದರೆ ನನಗೂ ಸ್ವಲ್ಪ ಖುಷಿ ಆಗುತ್ತೆ, ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತ. ನನಗೆ ಇವಾಗಲೂ ಅಷ್ಟೇ ಆಲ್ಮೋಸ್ಟು ನೋಡ್ತಾ ಇದ್ದಾರೆ ನಂದು ವೀಡಿಯೋಸ್ ಎಲ್ಲ ಅಂತ ನನಗೆ ಗೊತ್ತಾಗ್ತಿದೆ. ಯಾಕಂದರೆ ಮೊನ್ನೆ ಯಾರೋ ಹಿಂಗೆ ಬ್ಯಾಡ್ ಕಾಮೆಂಟ್ಸ್ ಮಾಡಿದರು, ಆವಾಗ ನನಗೆ ಒಂದಿಬ್ಬರು ಸಪೋರ್ಟ್ ಮಾಡಿದ್ರು ಕಾಮೆಂಟ್ಸ್, ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ. ಅದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡ್ತೀನಿ ಗೈಸ್, ಬಿಡಲ್ಲ. ಅದು ಯಾರು ಏನು ಮತ್ತು ನನಗೆ ಯಾಕೆ ಆ ಥರ ಕಾಮೆಂಟ್ಸ್ ಮಾಡಿದ್ರು ಅದನ್ನೆಲ್ಲ ನಾನು ವೀಡಿಯೋಸ್ ಮಾಡಿ ನಿಮಗೆ ನಿಮಗೂ ತೋರಿಸ್ತೀನಿ, ಏನಕ್ಕೆ ಆ ಥರ ಮಾಡಿದ್ದಾರೆ ಅಂತೆಲ್ಲ. ನಾನು ಅದಷ್ಟಕ್ಕೆ ಬಿಡೋ ವಿಷಯ ಅಲ್ಲ, ಆ ಥರ ಮಾಡೋದು ಅದು ಕೆಟ್ಟದ್ದು. ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ ಅಂದರೆ ಅದರಿಂದ ನಂಗೆ ತುಂಬ ಪ್ರಾಬ್ಲಮ್ ಆಯಿತು. ನನಗೆ ನಾನು ಅವತ್ತೆಲ್ಲ ನಿದ್ದೆ ಮಾಡಿಲ್ಲ ಗೈಸ್ ಆ ಕಾಮೆಂಟ್ಸಿಂದ. ಅದರಿಂದ ಅದು ಮಿಸ್ ಮಾಡಲ್ಲ, ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆಲ್ಲ.